ಜಿಂಕೆಯನ್ನು ಬೇಟೆಯಾಡಿದ ಚಿರತೆ, ಗ್ರಾಮಸ್ಥರಲ್ಲಿ ಆತಂಕ. ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಮೋಟಮಾಕಲಹಳ್ಳಿ ಸಮೀಪದ ಕಾಚನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದ ಹರೀಶ್ ಎಂಬುವವರ ಹೊಲದಲ್ಲಿ ಇಂದು ಬೆಳಗಿನ ಜಾವ ಈ ಕೃತ್ಯ ಬೆಳಕಿಗೆ ಬಂದಿದ್ದು, ಸುತ್ತಮುತ್ತಲಿನ ರೈತರಲ್ಲಿ ಆತಂಕ ಹೆಚ್ಚಿಸುವಂತೆ ಮಾಡಿದೆ. ಜಿಂಕೆಯನ್ನು ಕೊಂದು ಅಲ್ಲಿ ಸ್ವಲ್ಪ ತಿಂದು ಉಳಿದ ಜಿಂಕೆಯನ್ನು ಅಲ್ಲೇ ಬಿಟ್ಟು ಹೋಗಿದ್ದು, ಚಿರತೆಯ ಹೆಜ್ಜೆ ಗುರುತುಗಳು ಪತ್ತೆಯಾಗಿವೆ ಎಂದು ರೈತ ಹರೀಶ್ ವಿಡಿಯೋ ಮಾಡುವ ಮೂಲಕ ಹೇಳಿಕೊಂಡಿದ್ದಾರೆ. ಅದೇ ರೀತಿ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಈ ಹಿಂದೆ ಹಲವು ಬಾರಿ ಕುರಿ ಕಾಯುವವರು ನಾವು ಕೇಳಿಕೊಂಡರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಂದು ಸಹ ಫೋನ್ ಮಾಡಿ ವಿಷಯ ತಿಳಿಸಿದ್ದರೂ ಇದುವರೆಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಇಲ್ಲಿಗೆ ಬಂದಿಲ್ಲ ಎಂದು ಹೇಳಿದ್ದಾರೆ.
ಕಾಚಿನಹಳ್ಳಿ ವಿಲೇಜು, ನಡಂಪಲ್ಲಿ ಪೋಸ್ಟು, ಮೋಟಮಾಕಲಹಳ್ಳಿ ಮಜಿರಾ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನನ್ನ ಹೆಸರು ಬಂದು ಹರೀಶ್ ಬಾಬು KN ಅಂತ. ಹೊಲದಲ್ಲಿ ಕೊತ್ತಂಬರಿ ಹಾಕಿದ್ದೀವಿ. ಕೊತ್ತಂಬರಿಗೆ ನಾವು ಮೆಸ್ಸೆಲ್ಲ ಹಾಕಿದ್ದೀವಿ. ಆದ್ರೂ ಜಿಂಕೆಗಳು ಬರ್ತಾಯಿತ್ತು. ಆದರೆ ಚಿರತೆ ಬಂದು ನಮ್ಗೆ ಅನುಮಾನ ಐತೆ. ಯಾಕಂದರೆ ಚಿರತೆ ಬಂದು ಇದರಲ್ಲಿ ಇದು ಮಾಡಿದೆ, ಎಲ್ಲ ಪಾದಗಳೆಲ್ಲ ಬಿದ್ದಿದೆ, ಹೊಲದಲ್ಲೆಲ್ಲ ಪಾದಗಳೆಲ್ಲ ಬಿದ್ದಿದೆ. ಆದ್ದರಿಂದ ನಮಗೆ ಇದರಿಂದ ಅನುಮಾನ ಐತೆ. ಯಾಕಂದರೆ ಕುರಿಗಳವರು ಇಲ್ಲಿ ಕುರಿಗಳು ಎಲ್ಲ ಬರ್ತಾ ಇರ್ತಾರೆ, ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ. ಅದರಿಂದ ಚಿರತೆ ಎಂದು ನಮಗೆ ಅನುಮಾನ ಐತೆ. ಇದರಿಂದ ಫಾರೆಸ್ಟ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ಪ್ರೆಸ್ ಅವರೆಲ್ಲ ಇದು ಮಾಡಿಬಿಟ್ಟು, ಇದು ಫಾರೆಸ್ಟ್ ಅವರು ಫೋನ್ ಮಾಡಿದ್ರು ಇದು ತನಕ, ಇಷ್ಟು ತನಕ ಇಲ್ಲೂ ಬಂದೇ ಇಲ್ಲ. ಯಾವುದೇ ಕಾರಣಕ್ಕೆ ಅವ್ರು ಬಂದಿಲ್ಲ. ಅವ್ರ ಬಗ್ಗೆ ಸ್ವಲ್ಪ ಇದು ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಅವರು ಫೋನ್ ಮಾಡಿದ್ರು ಕೂಡ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಬರಲೇ ಇಲ್ಲ. ಆದ್ದರಿಂದ ಅವ್ರ ಬಗ್ಗೆ ಸ್ವಲ್ಪ ಇದು ಗಮನ ಹರಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.